ಅಮಿತ್ ರಬಲ್ ಅವರು, ಇವರು ವೆಂಕಟೇಶು, ದೇವರಾಜ್ ಅವರು ಇಲ್ಲಿ. ಸರ್, ಈಗ ಈ ಒಂದು ನಾವು ಸುಮಾರು ದಿನಗಳಿಂದ ಕೆಲಸ ಹೋರಾಟ ಮಾಡ್ತೀವಿ. ಹೋರಾಟ ಅನ್ನೋದಕ್ಕಿಂತ ಒಂದಿಷ್ಟು ಅದ್ರ ಕುರಿತ ಕೆಲಸ ಮಾಡ್ತಾ ಇದೀವಿ. ಈಗಾಗಲೇ ಯಾವುದು ಕಾಲೇಜ್ಗಳು ಓಪನ್ ಆಗಬಾರ್ದಿತ್ತು, ಪಿ ಯು ಕಾಲೇಜ್ಗಳಿಗೆ ರಜಾ ಕೊಟ್ಟಿದ್ರೆ ಅದು ಅದರ ನಿಮ್ಮ ನಿಯಮಾವಳಿ ಪ್ರಕಾರ ನಿಮ್ಮ ಆದೇಶಗಳನ್ನು ಮೀರಿ ನಡೆಸ್ತಾ ಇದ್ದಾರೆ ಅನ್ನೋದು ಒಂದು ಕಡೆ. ಬಟ್ ನಿಮ್ಮ ಬಗ್ಗೆ ಕೇಳಿ ಬರ್ತಿರೋದು ಸ್ವತಃ ನೀವೇ ಹೋಗಿ ಅವ್ರಿಗೆ ಯಾವ ರೀತಿ ನಡೆಸಬೇಕು ಅಥವಾ ಅವ್ರಿಗೆ ಏನು ಮರ್ಸ್ಕೊಬೇಕು, ಯಾರ ಪೇರೆಂಟ್ಸ್ ಹತ್ರ ಏನು ಲೆಟರ್ ತೊಗೊಬೋದು, ಯಾವ್ಯಾವ ರೀತಿಯೆಲ್ಲ ನೀವು ಈ ನಿರ್ದೇಶನನ ಮೀರಿ ನೀವು ಕೆಲಸ ಮಾಡ್ಬೋದು ಅನ್ನೋ ಥರದ್ದು ನೀವು ಹೇಳಿದ್ದೀರಾ ಅಂತ ಒಂದು.
Photos photos photos.
ಅದಾದಮೇಲೆ ಯಾವುದೋ ಒಂದು ಕಾಲೇಜಲ್ಲಿ ಕಾಲೇಜಿಂದ ಸ್ವತಃ ಸ್ಟೂಡೆಂಟ್ಗಳು ನಿಮಗೆ ಮೇಲ್ ಮಾಡಿದ್ರು, ಅದನ್ನು ತೊಗೊಂಡೋಗಿ ನೀವು ಯಾರೋ ಪ್ರಿನ್ಸಿಪಾಲ್ಗೆ ಸ್ವತಃ ನೀವೇನೇ ಇದು ಮಾಡಿ ಅವ್ರು ಯಾರು ಟೀಚರ್ ಮೇಲೆ ಏನೋ ಇದು ಮಾಡಿಕೊಟ್ಟಿದ್ದೀರಾ ಅನ್ನೋ ಥರದ್ದು ಒಂದು ಎರಡು.
ಯಾವ ಕಾಲೇಜು ಯಾವ ಕಾಲೇಜು
ಅದು ಟ್ಯಾಬ್ ಟ್ಯಾಬ್ಲೆಟ್ ಅಲ್ಲ, ಸಾರಿ ಒಂದು ನಿಮಿಷ, ಮೆರಿಂಡಾ ಅನ್ನೋ ಥರದ್ದು ಏನೋ ಇದೆಯಲ್ಲ sir, Mirinda P U college ಅನ್ನೋ ಥರದ್ದು ಇದಕ್ಕೆ ನೀವು ಹಾಕಿದ್ದೀರಾ ಅನ್ನೋ ಥರದ್ದು ಒಂದಿಷ್ಟು.
ಯಾವ ಯಾವ ಕಾಲೇಜು ಅದು? ಕಾಲೇಜ್ ಹೇಳ್ಬೇಕಲ್ಲ ಸರ್.
ಮೆರಿಂಡಾ ಅಂತಂದು ಪಿ ಯು ಕಾಲೇಜ್ ಅಂತ ಇದೆಯಲ್ಲ ಸರ್,
ಮಿರಿಂಡಾ ಅಂತ ನಮ್ಮಲ್ಲಿ ಯಾವುದು ಇಲ್ವಲ್ಲ.
ಏನದು ಕಾಲೇಜ್, ಒಂದು ನಿಮಿಷ ನಾನು ಹೇಳ್ತೀನಿ, ಅದನ್ನ ಹೇಳ್ತೀನಿ ನಿಮ್ಗೆ, ಅದು ಅದು ಹೇಳ್ಬೋದು.
ಆಯ್ತು, ನೀವು ಒಂದು ಇದನ್ನು ಕೊಟ್ಟಿದ್ದೀರಿ ನಮಗೆ ಡೈರೆಕ್ಟ್ರಿ.
ಹ್ಞೂ, ಈ ಥರದ್ದು ಒಂದು. ಅದಾದಮೇಲೆ ನಾನು ನಿಮಗೆ ಒಂದು ಇದನ್ನು ಕೊಟ್ಟಿದ್ವಿ, ನಾವು ಒಂದು ಮನವಿ ಕೊಟ್ಟಿದ್ವಿ, ಇದನ್ನು ಇದು ಮಾಡಬೇಕು ಅಂತ ಅಂದ್ಬಿಟ್ಟು.
ಆಯ್ತು, ಸರಿ ಸರಿ, ನಿಮಗೊಂದು
ಅದನ್ನು ನಾವು ಕೊಟ್ಟಿದ್ದು ಹೋದ ತಿಂಗಳು ಒಂಬತ್ತನೇ ತಾರೀಕು ಸರ್.
ಸರಿ
ಸೊ ಇಲ್ಲಿವರೆಗೂ ನಿಮ್ಮ ಕಡೆಯಿಂದಾಗಲಿ ನಿಮ್ಮ ಡೈರೆಕ್ಟ್ ನಿರ್ದೇಶಕರ ಕಡೆಯಿಂದಾಗಲಿ ನಮ್ಗೆ ಯಾವುದೇ ಉತ್ತರ ಬಂದಿಲ್ಲ. ಅವರು ನಿಮಗೆ ಕಳಿಸಿರೋದನ್ನೊಂದು ನಮ್ಗೆ ಕಳಿಸ್ಕೊಟ್ಟಿದ್ದಾರೆ ಬಿಟ್ಟರೆ ಇಲ್ಲಿವರೆಗೂ ಅದ್ರ ಮೇಲೆ ಏನು ಕ್ರಮಗಳಾಗಿದೆ ಬಂದಿಲ್ಲ, ಮತ್ತು ಕ್ರಮಗಳು ಆಗೇ ಇಲ್ಲ. ಈಗ ನಾನು ನಿಮಗೆ ವಿತ್ ಫೋಟೋಸ್ ಬೇಕಿದ್ರೆ ನಾನು ನಿಮಗೆ ಒಂದಿಷ್ಟು ಪ್ರೂಫ್ ಕೊಡ್ತೀನಿ, ಇದು ಯಾಕೆ ಹಿಂಗೆ ಆಗ್ತಾ ಇದೆ ಮತ್ತೆ ಯಾಕೆ ನೀವು ಅದನ್ನ ಸೀರಿಯಸ್ ಆಗಿ ತಗೋದಿಲ್ಲ.
ಸರಿ ಸರಿ.
ಮಕ್ಕಳ ಶೈಕ್ಷಣಿಕ ಮತ್ತು ಇದೊಂದು ಅದು ಬೇರೆ ಎಜುಕೇಶನ್ ಬೇರೆ ಬೇರೆದೆಲ್ಲ ಬಿಟ್ಬಿಡಿ. ನಾನು ಹೇಳ್ತಿರೋದು ಮಕ್ಕಳ ಸರ್ವಾಂಗೀಣ ಏನ್ ಹೇಳ್ತೀವಿ ಅಭಿವೃದ್ಧಿ, ಇದನ್ನ ಏನ್ ಹೇಳ್ತೀವಿ ಅವರ ಬೆಳವಣಿಗೆಗೆ ಇದು ಮಾರಕ ಆಗ್ತಾ ಇದೆ. ಈಗ ನಿಮ್ಮ ಯಾರು ಜಾಯಿಂಟ್ ಡೈರೆಕ್ಟರ್ ಅವ್ರಿಗೂ ಕೇಳಿದೆ, ಬಟ್ ಯಾವುದೋ ಒಂದು ವಿಷಯಕ್ಕಾಗಿ ಅವ್ರು ಲೈವ್ ಮಾಡಿಲ್ಲ. ಬಟ್ ನಾನು ನಿಮ್ಗೆ ಲೈವ್ ಮಾಡಬೇಕಾಗಿದೆ. ನಾನು ನೀವು ಯಾರಾದ್ರೂ ಇವತ್ತು ಅವ್ರದ್ದು ಈಗ ಒಂದು first P U C second P U C ಇರ್ತಾರೆ, ಅವ್ರು ಹದಿನಾರು ಹದಿನೇಳು ವಯಸ್ಸು ಹದಿನೇಳು ಹದಿನೆಂಟು ವರ್ಷದಲ್ಲಿ ಅವ್ರು ಇರ್ತಾರೆ. ಈ ದಿನಗಳನ್ನ ಈಗ ರಜದಲ್ಲಿ ಅವರು ಕಳೆಯೋ ಒಂದಷ್ಟು ಸುಂದರ ಕ್ಷಣಗಳನ್ನ ನೀವು ವಾಪಸ್ ಕೊಡ್ಲಿಕ್ಕೆ ಆಗೋದಿಲ್ಲ, ಹೌದಲ್ವಾ? ಸೊ ಮತ್ತೆ ಇದೆಲ್ಲ ಈಗ ಮತ್ತೆ ನೀವು ನೀವೇ ಒಪ್ಕೋತಾ ಇದ್ದೀರಾ ಇದು ಕಾಲೇಜ್ಗಳು ನಿಂತಿಲ್ಲ, ನಡೀತಾ ಇದೆ ಅಂತ ಹೇಳಿ. ನಿಮ್ಮ ಜಾಯಿಂಟ್ ಡೈರೆಕ್ಟರ್ ಕೂಡ ಅವ್ರು ಹೇಳಿದ್ರು ಹೌದು ಅನ್ನೋ ಥರದಲ್ಲಿ. ಈಗ ನೀವು ಏನ್ ಹೇಳ್ತೀರಾ ಸರ್, ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ವಿಫಲ ಆಗ್ತಾ ಇದ್ದೀರಾ ಇದನ್ನ ಮುಚ್ಚೋದಕ್ಕೆ? ನಮ್ಮ ಹತ್ರ ಹೇಳಿ ದಯವಿಟ್ಟು.
ಇಲ್ಲ, ನೀವು ಮತ್ತು ಇನ್ನೊಬ್ರು ಯಾರೋ ನನಗೆ ಹೇಳ್ಕೊಟ್ರು, ವಿಶ್ವನಾಥ್ ಅಂತ ಏನೋ ಅನುದಾನ ರಹಿತ ಕಾಲೇಜುಗಳ ಸಂಘದವ್ರವರು.
ಹ್ಮ್
ಈ ರೀತಿ ನನಗೆ ಸುಮಾರು ಒಂದು ಹದಿನಾರು ಕಾಲೇಜುಗಳದ್ದು ನಮ್ಮ ಡಿಸ್ಟ್ರಿಕ್ಗಳು ಕ್ಲಬ್ ಆಗಿತ್ತು ಅದು.
ಹ್ಮ್ ಹ್ಮ್
ಅಂದರೆ ಇಡೀ ಸೌತು ಮತ್ತು ನಾರ್ತು ರೂರಲ್ಲು ಏನೋ ಇತ್ತು ಅದರಲ್ಲಿ.
ಹ್ಮ್ ಹ್ಮ್
ನಮ್ಮ ಜಿಲ್ಲೆಗೆ ಸುಮಾರು ಹದಿನಾರು ಕಾಲೇಜುಗಳು ಆ ಲಿಸ್ಟಲ್ಲಿತ್ತು ನಿಮ್ಮ ಪಕ್ಷದ.
ಹ್ಮ್ ಮೂವತ್ತೊಂಬತ್ತು ನಲವತ್ತೆರಡು ಕಾಲೇಜಲ್ಲಿ.
ನನಗೆ ಡೈರೆಕ್ಟ್ ಎಲ್ಲ ಇರ್ಬೋದು, ಅದು ಎಲ್ಲ ಕ್ಲಬ್ ಮಾಡಿ ಕೊಟ್ಟಿದ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ನನ್ನ ಜಿಲ್ಲೆ ಬರೋಂಥವು ನಾವು ಮಾಡಿದ್ವಿ. ಅದರಲ್ಲಿ ಸರಿಯಾಗಿ ಅಡ್ರೆಸ್ಸು ಕೂಡ ಇರಲಿಲ್ಲ.
ಹ್ಮ್
ಕೆಲವು ಅಡ್ರೆಸ್ ಕ್ಲಿಯರ್ ಇರೋಂಥವು ವಿಸಿಟ್ ಮಾಡಿ ಮತ್ತು ವಿತ್ ಫೋಟೋ ಸಮೇತ ಅವ್ರ ಹತ್ರ ಶೋಕಾಸ್ ನೋಟಿಸ್ ಅವ್ರಿಗೆ ಕೊಟ್ಟಿದ್ವಿ.
ಹ್ಮ್ ಹ್ಮ್
ನಾನು ಹೋದಂಥ ಸಂದರ್ಭದಲ್ಲಿ ಕೆಲವು ಒಂದೆರಡು ಕಾಲೇಜಿನ ಮಕ್ಕಳಿದ್ದರು.
ಹ್ಮ್
ಮತ್ತೆ ಅವರಿಗೆ ನಾವು ನೋಟಿಸ್ ಕೊಟ್ಟು ಅವ್ರ ಹತ್ರ ಏನು ರಿಟರ್ನ್ಸ್ ಅಪಾಲಜಿ ಬರೆಸ್ಕೊಂಡು ನಾವೀಗ ಡೈರೆಕ್ಟ್ಲಿ ಸಬ್ಮಿಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಾನು ಯಾವಾಗಂದರೆ ಹತ್ತು ಅಥವಾ ಹನ್ನೊಂದು ನನ್ನ ಹತ್ರ ಫೈಲ್ ಇವ್ರ ಹತ್ರ ಇದೆ, ಕೇಸ್ ವರ್ಕರ್ ಹತ್ರ, ಅದನ್ನ ಕೊಟ್ಟು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಏನು ಕ್ರಮ ತಗೊಳ್ತಾರೆ ಅದನ್ನು ನೋಡುವ.
ಸರ್, ನಾನು ಹೇಳ್ತಿರೋದು ಒಂದು ಕಾಲೇಜು, ಎರಡು ಕಾಲೇಜು, ಹತ್ತು ಹದಿನಾಲ್ಕು ಕಾಲೇಜ್ ಅಲ್ಲ, ಇನ್ನೂ ಜಾಸ್ತಿ. ಆದರೆ ಈಗ ಇವತ್ತೀಗ ನೀವು ಹೇಳೋ ಪ್ರಕಾರ ಅದು ಮುಚ್ಚಿದ್ದಾರೆ ಅಂತ ಹೇಳ್ತಾರೆ ಎಲ್ಲ ಕಾಲೇಜುಗಳು.
ಹೌದು,
ಈಗ ನಾಳೆ ನೀವು ನಮ್ಮ ಜೊತೆ ಒಂದು ನಾವೇ ಸ್ವತಃ ನಿಮ್ಗೆ, ಯಾಕಂದ್ರೆ ನಾನು ನಾವೇ ನಿಮ್ಮ ಜೊತೆ ಬಂದು ನಾವು ನಿಮ್ಗೆ ತೋರಿಸ್ಕೊಡ್ತೀವಿ ಒಂದಿಷ್ಟು ಕಾಲೇಜುಗಳು ಓಪನ್ ಇರೋದು.
ಆಯಿತು ಆಯಿತು ಕೊಡ್ರಿ. ಮತ್ತೇನಾದರೂ ನಾನು ನೋಟಿಸ್ ಕೊಟ್ಟ ಮೇಲೂ ಕೂಡ ಅಥವಾ ಅವರು ಅವರು ಏನು ಕೊಟ್ಟಿದ್ದಾರೆ ನನಗೆ ಮಾಡಲ್ಲ, ನಿಮ್ಮ ನಿಯಮಗಳನ್ನ ನಾವು ಪಾಲನೆ ಮಾಡ್ತೀವಿ ಅಂತ ನಮಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನು ನಾವು ನಿರ್ದೇಶಕರಿಗೆ ಕೊಟ್ಟಿದ್ದೀವಿ.
ಹ್ಮ್
ಮತ್ತು ಏನಾದರೂ ಅದೇ ಕಾಲೇಜಿನವರು, ನಾವೇನೀಗ ಹದಿನಾರು ಕಾಲೇಜ್ ನನ್ನ ವ್ಯಾಪ್ತಿ ಬರೋಂಥದ್ದು ಕೊಟ್ಟಿದ್ದೀವಿ, ಅಂಥವ್ರು ಮತ್ತೂ ನಡೆಸ್ತಾ ಇದ್ದರೆ ಖಂಡಿತ ಕೊಟ್ಟರೆ ಅದನ್ನು ರೆಕಮೆಂಡ್ ಮಾಡ್ತೀನಿ ಡೈರೆಕ್ಟ್.
ಹ್ಮ್ ಹ್ಮ್ ಈಗ ಒಂದು ನಿಮಿಷ, ಯಾವ ಕಾಲೇಜುಗಳು? ನಾರಾಯಣ ಕಾಲೇಜ್ ಇರ್ಬೋದು, ರೇವಾ ಕಾಲೇಜ್ ಅಂತೂ ರನ್ನಿಂಗ್ ಇದೆ. ಅದಾದಮೇಲೆ
ಹ್ಞೂ ಒಂದು ಕೊಟ್ಟು ಬರ್ಕೊಳ್ತೀನಿ ನಾನು ಯಾವ್ಯಾವ ಅಂತೇಳಿ ಹೇಳಿ ಅವನ್ನ ನಾವು ರೆಕಮೆಂಡ್.
ಈಗ ನಾನು ನಿಮಗೆ ಕಳಿಸ್ಕೊಡ್ತೀನಿ ಸರ್. ನೀವೇನೋ ಒಂದ್ಸಲ Dhanvantari integrated P U college ಇದೆ.
ಒಂದೊಂದೇ ಹೇಳ್ತಾ ಹೋಗ್ರಿ, ನಾನು ನೋಟ್ ಮಾಡ್ಕೊಳ್ತೀನಿ.
ಅಲ್ಲ ಸರ್, ನಾನು ನಿಮಗೆ ಕಳಿಸ್ಕೊಡ್ತೀನಿ, ಸಮಸ್ಯೆ ಇಲ್ಲ. ಮತ್ತು ಇನ್ನೂ ಒಂದು ಮಾಡ್ತೀನಿ.
ಕಳಿಸ್ತೀರಾ? ಆಯಿತು, ಕಳಿಸ್ರಿ.
ಈಗ ನಾನು ನಿಮ್ಮ ಜೊತೆ, ನೀವು ಈಗ ಈಗ ಫೀಲ್ಡಲ್ಲಿ ಕೆಲಸನೇ ಆಗ್ತಾ ಇಲ್ಲ ನನ್ನ ಪ್ರಕಾರ, ನಾನು ಹೇಳೋದು ನನಗೆ ಗೊತ್ತಿರೋ ಹಾಗೆ.
ಹ್ಞೂ ಹ್ಞೂ ಮಾಡ್ತಾ ಇದೀವಲ್ಲಪ್ಪ ಅಂದರೆ ಅಲ್ಲ, ಆಯಿತು.
ನೀವು ಫೀಲ್ಡ್ ವಿಸಿಟ್ ಮಾಡ್ತಾ ಇಲ್ವೋ ಅಥವಾ ಮಾಡ್ತಿದ್ರೋ ಗೊತ್ತಿಲ್ಲ. ಅಲ್ಲ, ಆದರೆ ಆಗ್ತಾ ಇಲ್ವಲ್ಲ, ಕೆಲಸ ಆಗ್ತಿಲ್ಲ, ಮತ್ತೆ ಎಷ್ಟೆಲ್ಲ ಓಪನ್ ಇದೆಯಲ್ಲ ಈಗ.
ಎಷ್ಟು ಜನ ಈಗ ನಾವು ಏನು ಹೋಗಿದ್ದೀವಿ ಅವುಗಳಿಗೆ ನಾವು ಕೊಟ್ಟಿದ್ದೀವಿ, ಡೈರೆಕ್ಟ್ರ್ ಆ್ಯಕ್ಷನ್ ತೊಗೊಳೋಣ ಅಲ್ವಾ?
ಯಾ ಹ್ಞೂ ಹ್ಞೂ
ನಾವು ಏನು ಮಾಡ್ತೀವಿ, ರೆಕಮೆಂಡ್ ನಾವು ವಿಸಿಟ್ ಮಾಡಿ ಹುಡುಗರಿದ್ದರೆ ಹುಡುಗರಿದ್ದರು ಅಂತ ಕೊಟ್ಟಿದ್ದೀವಿ, ಹುಡುಗರಿದ್ದರೆ ಹುಡುಗರು ಇಲ್ಲ ಅಂತಲೂ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ನಾನು ಹೋದ ಕೆಲವು ಸಮಯ ಹುಡುಗರಿಲ್ಲ. ಯಾವುದೋ great eastern P U college ಅಂತ ಯಾವುದೋ ಒಂದು ಅವ್ರು ನಮ್ಗೆ ಇರೋದು ಏಳೇ ಹುಡುಗರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಹೋದಾಗ ಏನೂ ಇರಲಿಲ್ಲ.
ಹ್ಞೂ
ಮತ್ತು ಆದರೂ ನಾನು ಹೋಗಿದ್ದಕ್ಕೆ ಒಂದು ಫೋಟೋಸ್ ಬೇಕಲ್ಲಿ, ವಿಸಿಟ್ ಮಾಡಿದ್ದಕ್ಕೆ ಆ ಕಾಲೇಜೆಲ್ಲ ಫೋಟೋಸ್ ತಗೊಂಡು ಬಂದು ನಿರ್ದೇಶಕರು.
ಹ್ಞೂ ಇವಾಗ ಶೇಷಾದ್ರಿಪುರಂ ಕಾಲೇಜ್ ನಡೀತಾ ಇಲ್ವಾ? ವಿಸಿಟ್ ಮಾಡಿದ್ರೆ ಅಲ್ಲಿಗೆ?
ಶೇಷಾದ್ರಿಪುರಂ ಕಾಲೇಜು ಮೇನ್ ಕಾಲೇಜ್ ಹೋಗಿದ್ದೀನಿ ನಾನು.
ಅಲ್ಲ, ಯಲಹಂಕದಲ್ಲಿ ಇದೆಯಲ್ಲ, ನಂದು ಯಲಹಂಕ ನನಗೆ ಗೊತ್ತಿರೋ ಹಾಗೆ ಈಗ ರೇವಾ ಯೂನಿವರ್ಸಿಟಿ ಎಲ್ಲ ನನಗೆ ಗೊತ್ತಿದೆ, ನಡೀತಾ ಇದೆ ಅವೆಲ್ಲ.
ಶೇಷಾದ್ರಿಪುರಂ ಎಲ್ಲ ಅಂತ ಹೋಗಿ ನೋಟಿಸ್ ಕೊಟ್ಟು ಬಂದಿದ್ದೀವಿ, ಮತ್ತು ನಡೀತಾ ಇದೆಯಾ?
ಹಾಂ ಹಾಂ ನಡೀತಾ ಇದೆ.
ಕೊಡ್ರಿ ಮಾಹಿತಿ ನನಗೆ ಕೊಟ್ಟರೆ ನಾನು ಖಂಡಿತ ಕಳಿಸ್ತೀನಿ.
ಹಂಗಲ್ಲ ಸರ್, ಇದು ನಾನು ಹೇಳೋದಲ್ಲ ಅಲ್ವಾ, ನಡೀತಾ ಇದೆ. ಈಗ ನಿಮಗೆ ನಿಮ್ಮ ಗಮನಕ್ಕೆ ಇಲ್ವಾ ಈಗ ಎಷ್ಟು ನಡೀತಾ ಇದೆ ನಡೀತಾ ಇಲ್ಲ ಅಂತೇಳಿ?
ನಾನು ಹೋಗಿದ್ದೀನಿ, ವಿಸಿಟ್ ಮಾಡಿದ್ದೀನಿ, ಅದನ್ನು ಕೊಟ್ಟು ಬಂದಿದ್ದೀನಿ.
ನೀವು ವಿಸಿಟ್ ಮಾಡಿದ್ರೆ ಸರ್, ಅದಾದ ನಂತರವೂ ನಡೀತಾ ಇದೆಯಲ್ಲ, ಅದನ್ನ ನಾನು ಕೇಳ್ತಾ ಇದ್ದೀನಿ.
ಅದು ಮಾಹಿತಿ ನನಗೆ ಬಂದಿಲ್ಲ. ನೀವು ಹೇಳಿದ್ರಿ ಈಗ, ಅದನ್ನು ಕೊಡಿ, ಖಂಡಿತ ಕ್ರಮ ತಗೊಳ್ಳಿ.
ಈಗ ನಾಳೆ ಒಂದು ನಾವು ನಮ್ಮ ನಿಮ್ಮ ಸಂಯೋಗದಲ್ಲಿ ಸಹಯೋಗದಲ್ಲಿ ಒಂದು ವಿಸಿಟ್ ಮಾಡೋಣ ಸರ್ ಎಲ್ಲ ಕಾಲೇಜುಗಳಿಗೂ. ನಾವು ನಿಮ್ಮ ಜೊತೆಗೆ ನೆರವಾಗಿ ಬರ್ತೀವಿ.
ನೋಡೋಣ ನೀವು.
ನಮಗೇನು ಹಣ ಬೇಡ ನಮಗೆ, ನಾವು ನಿಮ್ಮ, ಯಾಕೆಂದ್ರೆ ನಾವು ಇದೊಂದು ಸೋಷಿಯಲ್ ಕಾಸ್ಗೋಸ್ಕರ ಕೆಲಸ ಮಾಡ್ತಿರೋದು, ಸಾರ್ವಜನಿಕ ಹಿತಾಸಕ್ತಿ ಮೇಲೆ. ಮತ್ತು ವಿದ್ಯಾರ್ಥಿ ಇವರೆಲ್ಲ ಮುಂದೆ ಇವತ್ತು ಯಾಕೆಂದ್ರೆ ಮಕ್ಕಳು ಒಟ್ಟಾರೆ ಒಂಥರ
ಅಲ್ಲ, ಅದು ಸರಿನೇ. ಸರ್ಕಾರ ಮತ್ತು ಮಾನಸಿಕ ತಜ್ಞರು ಎಲ್ಲ ಚಿಂತನೆ ಮಾಡೇ ಮಾಡಿರೋದು.
ಹ್ಮ್ ಹ್ಮ್ ಅಲ್ವಾ?
ಮಕ್ಕಳಿಗೆ.
ರಜಾ ದಿನ ಬೇಕು ಅಂತ ಅಂದ್ಬಿಟ್ಟು ನೀವು ಇದನ್ನ ಮತ್ತೆ ವಾಪಸ್ ತಂದು ಕೊಡ್ಲಾರ್ರಿ.
ಆ ಒಂದು ಬೇಕು ಅಂತ ಈಗ ನಾವು ಪ್ರೆಷರ್ ಮಾಡಿದ್ವಿ. ಇಲ್ಲ
ಆ ಕಾರಣಕ್ಕೆ ನಿಮ್ಮ ಮೇಲೆ ಸ್ವತಃ ಆಪಾದನೆ ಬಂದಿದೆ, ನಿಮ್ಮ ಮೇಲೆ ಆಪಾದನೆ ಬಂದಿದೆ. ನೀವು ಹೋಗ್ಬಿಟ್ಟು ಈ ತರ ಪೇರೆಂಟ್ಸ್ ಇದು ಮಾಡ್ಕೊಟ್ಟಿದ್ದೀರಾ, ಈ ತರ ಈ ತರ ಬೇರೆದೆಲ್ಲ ಬಂದಿದೆ. ಬಟ್ ನನಗೆ ಈಗ ನೀವು ಅದನ್ನೆಲ್ಲ ತಪ್ಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಸರ್, ನೀವು ನಮ್ಮ ಜೊತೆ ಬಂದ್ರೆ ಈಗ ನಾಳೆ
ಅವೆಲ್ಲ ಎಲ್ಲ ಸುಳ್ಳು, ಅವೆಲ್ಲ ಸುಳ್ಳು. ಆಯಿತು, ಬಂದರೆ ನೀವು ನಮಗೆ ಮಾಹಿತಿ ಕೊಡ್ರಿ, ನಾವು ಖಂಡಿತ ವಿಸಿಟ್ ಮಾಡ್ತೀವಿ.
ಹ್ಮ್
ಇದ್ದಿತ್ತು ಅಂತಂದರೆ ಖಂಡಿತ ಕ್ರಮ ತಗೊಳಕ್ಕೆ ಶಿಫಾರಸು ಮಾಡ್ತೀವಿ ನಿರ್ದೇಶನ.
ಹ್ಮ್ ಅಲ್ಲ, ಈಗ ನಿಮ್ಮ ಜಾಯಿಂಟ್ ಡೈರೆಕ್ಟರ್ ಹೇಳಿರೋದು ಹೆಂಗೆ ಅಂದ್ರೆ, ಅವ್ರು ಹೇಳೋದು ನಾವು ಡಿ ಡಿ ಪಿ ಹಾಂ ಶಿವಶರಣಪ್ಪ ಅವರು.
ಯಾವ ಜಾಯಿಂಟ್ ಡೈರೆಕ್ಟರ್ ನಮ್ಗೆ ಹೋಗಿದ್ರಲ್ಲಿ ಯಾರು ಜಾಯಿಂಟ್ ಡೈರೆಕ್ಟ್ರು? ಶಿವಶರಣಪ್ಪನವರು, ಅಕಾಡೆಮಿಕ್ ಸೆಕ್ಷನ್.
ಹಾಂ, ಈಗ ಅವ್ರು ಹೇಳೋದೇನೆಂದರೆ ಈಗ ಅವ್ರು ಹೇಳೋದೇನೆಂದರೆ ನಾವು ಇದನ್ನು ಆದೇಶ ಹೊರಡಿಸಿದ್ದೀವಿ ಮತ್ತು ಇದ್ರ ಬಗ್ಗೆ ತನಿಖೆ ಮಾಡೋಕ್ಕೆ ಅಥವಾ ಅದನ್ನು ಇದು ನೋಡಲಿಕ್ಕೆ ನಾವು ಡಿ ಡಿ ಪಿ ಯುಗಳಿಗೆ ನಾವು ಇದನ್ನು ಕಳಿಸ್ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ, ಏನು ಹೇಳಿದರೆ
ಅದನ್ನು ನಾವು ಕಳಿಸ್ಕೊಟ್ಟು ತುಂಬ ಅದೇ ಅವರು ನಾವು ನಾವು ಕೊಟ್ಟಿರೋದು ಈಗ ಒಂದು ತಿಂಗಳು ಹಿಂದೆ ಕಂಪ್ಲೇಂಟು. ಅವರು ನಿಮಗೇನೋ ಇವಾಗ ಇಪ್ಪತ್ತೆರಡಕ್ಕೋ ಯಾವಾಗಲೂ ಕೊಟ್ಟಿದ್ದಾರೆ, ಇಪ್ಪತ್ತ ಸಾರಿ ಈಗ ಮೊನ್ನೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತಕ್ಕೋ ಯಾವಾಗಲೂ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಒಂದು ಒಂದು ಅದು ಅದು ಹೋದ ಇಪ್ಪತ್ತೆರಡಕ್ಕೆ, ಅದು ಹೋದ ಇಪ್ಪತ್ತೆರಡನೇ ತಾರೀಕು ಕೊಟ್ಟಿದ್ದು ನಾನು ನಿಮಗೆ.
ತಿಂಗಳಿಗೆಲ್ಲ ನಮ್ಗೆ ಹೋದ ತಿಂಗಳಿಗೆ ಬಂದಿತ್ತು. ಐದು ಆರು ಏಳಕ್ಕೇನೆ ನಾವು ವಿಸಿಟ್ ಮಾಡಿ ಮತ್ತೊಂದು ಕೊಟ್ಟಿದ್ದೀರಿ, ಅದು ನಮಗೆ ಬಂದಿಲ್ಲ ಅಂತ
ಇನ್ನೊಂದು ಕೊಟ್ಟಿರೋದು ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಾರೆ. ಇರಲಿ. ಸೊ ಅವ್ರು ಹೇಳೋದು ನಾವು ಕೊಟ್ಟಿದ್ದೀವಿ, ಅವ್ರು ಇನ್ನೂ ನಮಗೆ ರಿಪೋರ್ಟ್ ಕೊಟ್ಟಿಲ್ಲ. ಈಗ ನಾವಿರೋದು ನಾನು ಹೇಳೋದು ಇರೋದೇ ಎರಡು ತಿಂಗಳು ರಜಾ. ನೀವು ಎರಡು ತಿಂಗಳು ಅವರು ನಿಮ್ಮ ಮೇಲೆ ಹೇಳ್ಕೊಂಡು ಅಥವಾ ನೀವು ಇನ್ನೊಂದೇನೋ ಇದನ್ನ ಮಾಡಿ ಅವ್ರಿಗೆ ವಾಪಸ್ ಎಲ್ಲ ರಿಪೋರ್ಟ್ ಕೊಡೋ ಅಷ್ಟರಲ್ಲಿ ಕಾಲೇಜ್ ಓಪನ್ ಆಗುತ್ತಲ್ಲ. ಈ ಮತ್ತೆ ಈ ಮಕ್ಕಳಿಗೆ ಆ ದಿನಗಳನ್ನು ನೀವು ಕೊಡೋಕ್ಕಾಗುತ್ತಾ? ಮತ್ತಿನ್ನು ಯಾವಾಗಲೂ ರಜಾ ಕೊಡ್ತೀರಾ? ಇಲ್ಲ ಈಗ ತೆಗ್ದಿದ್ರು ಹಂಗಾಗಿ ಇನ್ನೆರಡು ತಿಂಗಳು ಮುಂದಕ್ಕೆ ರಜಾ ತಗೊಂಡ್ರಪ್ಪ ಅಂತ ಕೊಡೋಕ್ಕಾಗುತ್ತಾ ನೀವು?
ಅಲ್ಲ. ಈಗ ನೀವು ಹೇಳಿದ್ರಲ್ಲ,
ಮತ್ತೆ ಯಾರು ಇದು ಯಾಕೆ ಹೆಂಗೆ ವೈಫಲ್ಯ ಆಗ್ತಿದೆ? ಯಾಕೆ ಕಠಿಣವಾಗಿ ನೀವು ಅದ್ರ ಮೇಲೆ ಕ್ರಮ ಅಥವಾ ಅದನ್ನ ಸರಿಯಾಗಿ ಇದು ನಿರ್ದೇಶನ ಮಾಡೋದು, ಅದನ್ನ ಸರಿಯಾಗಿ ಮಾಡೋದು ಆಗ್ತಿಲ್ಲ ಅಂತ ನಾವು ಕೇಳ್ತಾರೆ ಸರ್.
ಆಯಿತು, ನೀವು ಹೇಳೋದು ಸರಿ ಇದೆ. ಮಕ್ಕಳಿಗೆ ನ್ಯಾಯ ಕೊಡತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡೋದು ಸರ್ಕಾರದ ನಿಯಮಗಳು ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಮಾಡ್ತೀವಿ. ನೀವೇನೋ ಕೊಟ್ಟಿದ್ರೆ ಅದನ್ನು ನಾವು ಈಗಾಗಲೇ ರಿಪೋರ್ಟ್ ಕೊಟ್ಟಿದ್ದೀವಿ ನಿಮಗೆ.
ಹ್ಞೂ
ಈಗ ಮತ್ತೊಂದು ಕೊಟ್ಟಿದ್ದೀವಿ ಅಂತ ಹೇಳ್ತೀರಿ.
ಹ್ಞೂ
ನಾವು ಇದನ್ನ ತರಿಸ್ಕೊಳ್ತೀನಿ ಅವ್ರ ಹತ್ರ ಏನು ಕೊಟ್ಟಿದ್ದಾರೆ ನಮ್ಮ ಮುಳೆಗೌನ್ ಸರ್ ಹತ್ರ ಇದ್ದರೆ ನೀವು ಇದ್ರೆ ನನಗೆ ಕಳಿಸ್ಕೊಡ್ರಿ.
ಹಾಂ ಅಲ್ಲ, ನನ್ನ ಅದೇ ಅದೇ ನಂಬರ್ ಅಲ್ವಾ ಸರ್ ನಿಮ್ಮದು?
ವಾಟ್ಸಪ್ ನಂಬರ್ ತೊಗೊಳ್ರಿ ನಿಮ್ಮದು, ನನಗೆ ಹಾಕಿ. ಹಾಂ, nine double four nine two
ಒಂದು ನಿಮಿಷ ಹೇಳಿ ಸರ್. ನೈ ಹೇಳಿ ಸರ್.
ಹಾಂ nine double four nine two. ಒಂದು ನಿಮಿಷ ಹಂಗೆ ಸರ್.
ಆಯಿತು. ಇದು ಯಾವ ಕಾಲೇಜ್ ಅದು? ಇವರು ಅದು ಮಕ್ಕಳು ಇದು ಇಮೇಲ್ ಮಾಡಿರೋ ಯಾವ ಯಾವ ಕಾಲೇಜ್ ಅದು? ನನ್ನ ಮರ್ತಿದ್ದೆ.
ಯಾವುದೋ ನಮ್ಮ ಇವ್ರನ್ನೇ ಕೇಳ್ಬೇಕಲ್ಲ, ಬೇರೆ ಕಾಲೇಜ್ ಅವ್ರಿಗಿದೆ.
ಮೆರಿಂಡಾ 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 P U college ಅಲ್ವಾ? ಮೆರಿಂಡಾ ಪಿ ಯು ಕಾಲೇಜ್ ಅಲ್ವಾ?
ಮಿರಿಂಡ ನಮ್ಮಲ್ಲಿ ಇಲ್ವಲ್ಲ, ಈ ಸೌತಲ್ಲಿ ಇರ್ಬೇಕೇನೋ ನೋಡ್ರಿ, south south college ಇರ್ಬೇಕದು.
ಹಾಂ, ಮೆರಿಂಡಾ P U college ಎಲ್ಲಿ ಬರೋದು ಮೆರಿಂಡಾ ಪಿ ಯು ಕಾಲೇಜು?
ಅವರು ಅದೇ ಅವರು ನಮ್ಗೆ ನಮ್ಗೆ ಬರೋದೇ ಇಲ್ಲ ಅಂತ ಹೇಳ್ತಾರೆ ಅವರು. ನೋಡೋಣ, ನಾನು ನೋಡ್ತೀನಿ. ಹಾಂ,
ಯಾವ ಏರಿಯಾ ಅಂತ ಕೇಳಿ ನಾವು. ಯಲಹಂಕನ ಅಥವಾ ಜಯನಗರನ?
ಅಲ್ಲ, ಯಲಹಂಕ ಅಲ್ಲ ಅದು, ಯಲಹಂಕದಾಗ ಆದ್ರೂ ನಾನು ಕೇಳ್ತೀನಿ ಸರ್.
ಹ್ಞೂ
ಈಗ ಇದು ಹೇಳಿ ಸರ್ ನಿಮ್ಮ number.
nine double four nine two five one two double eight double eight.
ಹಾಂ ಹಾಂ five one two double eight ಅಲ್ಲ ಸರ್?
ಹ್ಞೂ ಹ್ಞೂ ಆಯ್ತು, ನನಗೆ ಕಳಿಸ್ಕೊಡ್ರಿ.
ಹಾಂ, ಇದೆ ಇದೇ ನಂಬರು ನನ್ನ ಹತ್ರ ಇದೆ.
ಏನಾದರೂ ನಿಮ್ಮ ಅಲ್ಲೇನಾದರೂ ನೀವು ಹೋಗಿ ಆ ಥರ ಕಾರ್ಯಾಚರಣೆ ಇದ್ದು ಅದನ್ನ ಕಳಿಸ್ಕೊಟ್ರಿ ಖಂಡಿತ ಡೈರೆಕ್ಟ್ರಿಗೆ ರೆಕಮೆಂಡ್ ಮಾಡೋಣ.
ಹಾಂ,
ಗೈ ಡೈರೆಕ್ಟ್ರನ್ನ ಭೇಟಿ ಮಾಡಿರಿ.
ಅಲ್ಲ ಸರ್, ನಾನು ಹೇಳೋದು ಇನ್ನೂ ಕಳಿಸ್ಕೊಡೋದ್ರಲ್ಲಿ ಇದು ಮಾಡೋದ್ರಲ್ಲಿ.
ಡೈರೆಕ್ಟ್ರನ್ನ ಕೂಡ ಅಲ್ಲಲ್ಲ ಕೇಳಿರಿ ನನ್ನ ಮಾತು, ಡೈರೆಕ್ಟ್ರನ್ನ ಭೇಟಿ ಮಾಡಿ, ಮೇಡಮ್ ಈ ಥರ ಡಿ ಡಿ ಅವರು ವರದಿ ಕೊಟ್ಟಿದ್ದಾರಂತಲ್ಲ, ಏನಾದರೂ ಕ್ರಮ ಆಗಿದೆಯಾ ಅಂತ ನೀವು ಕೂಡ ಭೇಟಿ ಮಾಡಿರಿ ಡೈರೆಕ್ಟ್ರನ್ನ.
ಹ್ಞೂ
ಹ್ಞೂ
ಎಚ್ ಎಲ್ಲು ಫಸ್ಟ್ ಸ್ಟೇಜ್ ಇದೆ. ಯಾರು ಯಾರು ಬರುತ್ತೆ ಸರ್ ಇದು?
ಯಾವುದು ಎಚ್ ಎಲ್ ಅಂದ್ರೆ ಆ ಕಡೆ ಸೌತಿ ಬರ್ತದೆ.
ಎಚ್ ಎಲ್ ಸೌತಿ ಬರುತ್ತಲ್ವಾ? ಇರಲಿ, ಅವ್ರ ಹತ್ರ ಇದು ಮಾಡ್ತೀನಿ ಈಗ.
ಕೊಳ್ಳ ಸರ್ ಅಂತ ಅದಾರೆ ಅಲ್ಲಿ, ವಿನೋದ್ ಕುಮಾರ್ ಕೊಳ್ಳ ಸರ್ ಅಂತ ಇದ್ದಾರೆ, ಅವ್ರ ಹತ್ರ ಇದ್ದಾರೆ.
ಹಾಂ, ಈಗ ಅವರೊಂದು ಹಾಂ, ಅದೇ ಗೊತ್ತು ಗೊತ್ತು ಅವ್ರ ಹತ್ರ ಅವರು ಅವ್ರು ನಮ್ಮ ಫೋನೇ ಎತ್ತಲ್ಲ. ಅಟ್ಲೀಸ್ಟ್ ನೀವು ಒಂದ್ಸಲ ಫೋನ್ ಮಾಡಿ ಎತ್ತಿ ರಿಯಾಕ್ಟ್ ಮಾಡಿದ್ರಿ.
ಈ ನೋಡಪ್ಪ, ನಾವು
ಅದಾದ್ಮೇಲೆ ನಾನು ನಿಮ್ಗೆ ಫೋನ್ ಮಾಡಿಲ್ಲ, ಇರಲಿ ಈಗ.
ನಾವು ನಾವು ಸಾರ್ವಜನಿಕ ಹಿತಾಸಕ್ತಿಯಿಂದಲೇ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಅಲ್ಲ ಸ್ವ ಸರಿ ಸರ್, ನೀವು ಸರ್ ನಾನು ಒಪ್ಕೋತೀನಿ ಸರ್, ನಾನು ಒಪ್ಕೊಂತೀನಿ.
ನೀವು ಪಬ್ಲಿಕ್ಸ್ ಬಂದರೂ ನಾವು ನಮ್ಮ ನ್ಯಾಯ ಕೊಡಬೇಕಾಗ್ತದೆ, ಪೋಷಕರು ಬಂದರೂ ಕೊಡಬೇಕಾಗ್ತದೆ.
ಆದ್ರೆ ನೀವು ನನಗೆ ಹೇಳಿ, ಇಲ್ಲಿ ತನಕ ನನಗೆ ಹೇಳಿ ಸರ್, ನಾನೇನಂದ್ರೆ ಇಲ್ಲಿ ತನಕ ಯಾಕೆ ಮತ್ತೆ ಕಾಲೇಜ್ಗಳು ಅದು ತೆರೆದಿದೆ?
ಹಾಂ,
ಮತ್ತೆ ಈಗಾಗಲೇ ಅವ್ರದ್ದು ಮಕ್ಳದ್ದೊಬ್ರದ್ದಲ್ಲ, ಇದು ಒಟ್ಟಾರೆ ಶಿಕ್ಷಕರದು, ಒಟ್ಟಾರೆ ಬೇರೆ ಬೇರೆ ತರದಕ್ಕೆ ಸಮಸ್ಯೆ ಆಗುವಂತ ಇದಿರೋದು.
ಅದೇ ಈಗ ನಾವು
ಯಾಕೆ ಇದ್ರ ಬಗ್ಗೆ ನೀವು ಯಾವ್ದು ಸೀರಿಯಸ್ ಆಗಿ ಕ್ರಮ ತಗೋತಾ ಇಲ್ಲ? ಯಾಕೆ ಯಾರು ಸಾರ್ವಜನಿಕರು ಬಂದು ನಿಮ್ಗೆ ಹೇಳಿ ಇದನ್ನ ಮಾಡಿಸುವಂತ ಇದು ಯಾಕೆ ಬರ್ತಾ ಇದೆ ಅಂತ ನಾನು ಕೇಳ್ತಾ ಇರೋದು ನಿಮ್ಗೆ.
ಇಲ್ಲ, ಆಯ್ತು, ನೀವು ಹೇಳೋದೆಲ್ಲ ಸರಿ ಇದೆ.
ಹಾ
ನಾನೇನು ನಾವು ಸುಮ್ಮನೆ ಕುತ್ಕೊಂಡಿಲ್ಲ.
ಹಾ
ಏನು ಡೈರೆಕ್ಟ್ರು ಮಾರ್ಗದರ್ಶನ ಕೊಟ್ಟದ್ದು, ಅವರೇ ಲೆಟ್ರ್ ಹಾಕಿದ್ರು ಇಂತಿಂಥ ಕಾಲೇಜುಗಳೇ ಇಂಥ ನಿಮ್ಮದು ಒಂದು ಪಕ್ಷ, ಒಂದು ವಿಶ್ವನಾಥ್ ಒಂದು ಪಕ್ಷ ಈಗ ಅದು ಕೊಟ್ಟಿದ್ರು ಅದಕ್ಕೆ.
ಹ್ಮ್ ಅದು ನಾವೇ ಕೊಟ್ಟಿದೀವಿ, ನಾವೇ ಕೊಟ್ಟಿದೀವಿ ಅದನ್ನ, ಯಾವ ಕಾಲೇಜ್ ಇದು ಆಗಿದ್ದಾರೆ ಅಂತ. ಈಗಂತೂ ಎಲ್ಲ ತರ ತೆರೆದಿದೆ. ಮತ್ತೆ ಸ್ವತಃ ನಾನು ಹೇಳೋದು, ನೀವು ಅದನ್ನ ನಾನು ಹೇಳ್ತೀನಿ ಬೇಕಿದ್ರೆ, ನೀವು ಯಾವ ಕಾಲೇಜ್ಗೆ ಹೋಗಿ ನೀವು ಈ ತರ ಹೇಳಿದಿರಾ ಅನ್ನೋದು ಹೇಳ್ತೀನಿ. ಆದ್ರೆ ಇಂಥ ಇದಕ್ಕೆ ತಲುಪಬಾರ್ದು ನೀವು. ಸರ್ಕಾರಿ ವ್ಯವಸ್ಥೆಗಳು ಈ ತರದಕ್ಕೆ ಇದಾಗ್ಬಿಟ್ರೆ ಅಂದ್ರೆ ಏನ್ ಹೇಳ್ತೀವಿ, ಮೂಗ್ದಾರ ಹಗ್ಗ ಮೂಗ್ದಾರ ಇಲ್ಲ ಅಂತಂದ್ರೆ
ಸರ್ ಒಂದು ನಿಮಿಷ ಆಮೇಲೆ ಮಾತಾಡ್ತೀನಿ, ಒಂದು ಐದು ನಿಮಿಷ ಮಾತಾಡ್ತೀನಿ ಆಮೇಲೆ. ಹ್ಞೂ ಒಂದು ಮೀಟಿಂಗಲ್ಲಿದ್ದೀನಿ ಆಮೇಲೆ. ಹ್ಞೂ ಓಕೆ ಓಕೆ.
ಆ ತರ ಆಗ್ಬಿಟ್ರೆ, ಅಥವಾ ಬೇಲಿನೇ ಎದ್ಬಿಟ್ಟು ಹೊಲ ಮೇಯ್ ತರ ಆಗ್ಬಿಟ್ರೆ ಒಟ್ಟಾರೆ ವ್ಯವಸ್ಥೆ ಹಾಳಾಗ್ಬಿಡುತ್ತೆ ಸರ್.
ಇಲ್ಲ, ಆ ಥರ ಇಲ್ಲ ಇಲ್ಲ, ಅದು ಅದು ನಾವು ನಿಮಗೆ ಏನು ಸಾಮಾಜಿಕ ಕಳಕಳಿ ಇದೆ ವಿದ್ಯಾರ್ಥಿಗಳ ಬಗ್ಗೆ ನನಗೆ ತುಂಬ ಗೌರವ ಇದೆ.
ಅಲ್ಲ ಸರಿ,
ಅದೇ ರೀತಿ ಅದೇ ರೀತಿಯೇ ಯಾರ್ಯಾರು ಮಾಡಿದರೆ ನಿಯಮಗಳ ಸರ್ಕಾರ ನಿಯಮ ಏನು ಮಾಡಿದ್ರೆ ಎಲ್ಲರೂ ಕೂಡ ಭದ್ರಾಗಿರ್ಬೇಕಾಗ್ತದೆ ಅಲ್ವಾ?
ಹ್ಮ್ ಹೌದಲ್ವಾ? ಹಾ,
ಅಂತೇನಾದರೂ ಮೀರಿ ನಾವು ಕೊಟ್ಟಿದ್ದಕ್ಕೂ ಕೂಡ ಅವ್ರು ವ್ಯತಿರಿಕ್ತವಾಗಿ ನಡ್ಕೊಂಡಿದ್ರು ಅಂದರೆ ಖಂಡಿತ ಎರಡನೇ ಬಾರಿ ಎರಡನೇ ಬಾರಿ ಈ ಥರ ಆಗಿದೆ ಅಂಥೇಳಿ ನಾವೇನಾದರೂ ರೆಕಮೆಂಡ್ ಮಾಡ್ತೀವಿ, ನಿರ್ದೇಶಕರು ಹಂತದಲ್ಲಿ ಕ್ರಮ ತಗೊಳ್ತಾರೆ ಅದಕ್ಕೆಲ್ಲ.
ಈಗ ನೀವೇ ಹೇಳಿದ್ರಿ. ಹ್ಮ್ ಈಗ ನೀವೇ ಹೇಳಿದ್ರಿ ಸರ್, ನೀವು ಒಂದು ಹೇಳಿದ್ರಿ ಯಾವುದೋ ಈಗ ಎರಡು ತೆರ್ಕೊಂಡಿತ್ತು ತೆರೆದಿತ್ತು ನಾನು ಹೋದಾಗ ಅಂತ ಹೇಳಿದ್ರಿ. ಈಗ ಅದ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಾ ಸರ್?
ಹಾಂ, ಅಲ್ಲ, ನಾವೀಗ ಏನು ಕೊಟ್ಟಿದ್ರು ಅದನ್ನು ಆ ಕಾಲೇಜ್ದು ಕೊಟ್ಟಿದ್ದೀವಿ, ಅಲ್ಲಿ ಡೈರೆಕ್ಟರ್ ಆಫೀಸಿಗೆ ಕೊಟ್ಟಿದ್ದೀವಿ.
ಹ್ಮ್
ಅದನ್ನು ಅವ್ರು ಏನು ಆ್ಯಕ್ಷನ್ ತಗೊಂಡಿದ್ರೆ ಗೊತ್ತಿಲ್ಲ ನನಗೆ, ನಿರ್ದೇಶಕರು ಹಂತದಲ್ಲಿ.
ಈಗ ನಾವು ಕೊಟ್ಟ ಎಲ್ಲ ನಿಮ್ ನಿಮ್ಮ ಇದಕ್ಕೆ ಪರಿಧಿಗೆ ಬರೋ ಹದಿನಾರು ಎಲ್ಲದಕ್ಕೂ ನೀವು ವಿಸಿಟ್ ಮಾಡಿದ್ದೀರಾ?
ನನ್ನ ಹೌದು, ನನ್ನ ನನ್ನ ಹೌದು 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 ನನ್ನ ಎಲ್ಲ ಎಲ್ಲ ನಾನು ಹೋದಂಥ ಸಂದರ್ಭದಲ್ಲಿ ಎರಡು ಕಾಲೇಜ್ ಇತ್ತು, ಅದು ಫೋಟೋ ಸಮೇತ ನೀವು ಇಲ್ಲದಂಥವು ಫೋಟೋ ತಗೊಂಬಂದಿವಿ, ಖಾಲಿ ಇತ್ತು ಅಂತೇಳಿ ಅದನ್ನು ಕೂಡ ಕೊಟ್ಟಿದ್ದೀವಿ ನಿರ್ದೇಶಕರಿಗೆ.
ಎಲ್ಲದರಲ್ಲೂ ಒಟ್ಟಾರೆ ತೆಗೆದಿರೋದು ಎರಡೇ ಅಂತ ನೀವು ಹೇಳ್ತಾ ಇದ್ದೀರಾ? ಹಾ
ನೀವು ಏನಾದರೂ ನಾಳೆ ಏನಾದರೂ ನಿರ್ದೇಶಕರಿಗೆ ನಿರ್ದೇಶಕರಿಗೆ ಏನಾದರೂ ಭೇಟಿ ಮಾಡಿ ಕೇಳ್ಬೋದು.
ಈಗ ನಾಳೆ ನಾವು ನಾಳೆಯಿಂದ ಒಂದು ಅಭಿಯಾನ ಶುರು ಮಾಡ್ತಾ ಇದೀವಿ ಸ್ವತಃ ಇಲ್ಲಿ ಯಾವ್ದೆಲ್ಲ.
ಅವರು ಸೌತ್ನವರು ಹೋಗಿದ್ದಾರೆ, ಅವರು ನಾವು ಇಬ್ಬರಿಗೂ ಡೈರೆಕ್ಷನ್ ಇದ್ದರಿಂದ ಇಬ್ಬರು ಹೋಗಿ ವಿಸಿಟ್ ಮಾಡಿ ಕೊಟ್ಟಿದ್ದೀವಿ ಅದನ್ನು.
ಹ್ಮ್
ಮತ್ತೆ ಅದನ್ನು ಮೀರಿ ಏನಾದರೂ ನಡೀತಾ ಇತ್ತು ಅಂತಂದರೆ ನಮಗೇನಾದರೂ ದೂರು ಬಂದರೆ ಎರಡನೇ ಬಾರಿನೂ ಕೂಡ ಅದನ್ನು ವಿಸಿಟ್ ಮಾಡಿ ಅಲ್ಲಿ ರಿಪೋರ್ಟನ್ನು ನಿರ್ದೇಶಕರು ಕಳಿಸೋ ಕೆಲಸ ಮಾಡ್ತೀವಿ.
ಈಗ ಒಂದು ಕೆಲಸ ಮಾಡ್ತೀವಿ, ನಾಳೆಯಿಂದ ನಾಳೆಯಿಂದನೇ ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತೀವಿ. ನಾವೇ ಸ ಕಾಲೇಜುಗಳಿಗೆ ಹೋಗಿ ಯಾವ್ದೆಲ್ಲ ತೆರೆದಿದೆ ನಿಮ್ಗೆ ಕಳ್ಸ್ಕೊಡ್ತೀವಿ.
ನನಗೆ ಕಳಿಸ್ಕೊಟ್ರು ವಾಟ್ಸಪ್ಗೆ ಹಾಕ್ತೀನಿ ನಾನು.
ಹಾ, ನಿಮ್ಗೆ ಎಷ್ಟು ಮಾತ್ರ ಕಳ್ಸ್ಕೊಟ್ರೆ ಸಾಕ, ಇಲ್ಲ ಹೋಗಿ ಲೈವ್ ಮಾಡಿ ನಾವು ಇದು ಮಾಡೋಣ?
ಹ್ಞೂ ವಾಟ್ಸಪ್ ಈ ಲೈವ್ ಏನು ಬೇಡ, ಫೋಟೋಸ್ ಹಾಕಿದ್ರೆ ಸಾಕು ನನಗೆ.
ಹಾ ಹಾ ಫೋಟೋಸ್ ಕಳ್ಸ್ಕೊಟ್ರೆ ಸಾಕು, ಅದ್ರ ಮೇಲೆ ಕ್ರಮ ತಗೋತೀರಾ?
ಫೋಟೋಸ್ ಹಾಕಿದ್ರೆ ಸಾಕು, ಫೋಟೋಸ್ ಕಳಿಸ್ಕೊಟ್ರೆ ಸಾಕು. ಹೌದು.
ಬಟ್ ಆದ್ರೆ ಈಗ ಕ್ರಮ ತಗೊಳ್ಳೋದಕ್ಕೆ ಇನ್ನೊಂದು ವಾರವೇ ಉಳಿದಿದೆ. ನಾವು ಪತ್ರ ವ್ಯವಹಾರ ಮಾಡೋಣ, ನಿಮ್ಮ ಹತ್ರ ಒಂದಿಷ್ಟು ಸೌಜನ್ಯವಾಗಿ ನಡ್ಕೊಳ್ಳೋಣ ಅಂತಂದ್ರೆ ನೀವು ಬರೀ ಈ ಪ್ರೊಸೆಸನ್ನೇ ಎರಡು ತಿಂಗಳು ಎಳೆದು ಬಿಟ್ರಲ್ಲ. ಈಗ ನನಗೆ ಅದು ಅದು ಹೇಳ್ತಾ ಇರೋದು, ಈಗ ಮಕ್ಕಳು ಮತ್ತೆ ಈ ದಿನಗಳು ಬರುತ್ತಾ ಮಕ್ಳಿಗೆ?
ಇಲ್ಲ,
ಹಾ,
ಅದೆಲ್ಲ ಅದೆಲ್ಲ ಅವರು ಅದು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಪೋಷಕರದ್ದು ಏನಾದ್ರು ತಪ್ಪಿದೆಯೇನೋ ಗೊತ್ತಿಲ್ಲ. ಹಾಂ, ಅವರು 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 ಕೂಡ
ಪೋಷಕರದ್ದು ಏನಾದ್ರು ಇರ್ಲಿ ಸರ್, ಒಬ್ರಿಬ್ರು ಇರ್ತಾರೆ, ಒಬ್ರಿಬ್ರು ಇರ್ಬೋದು, ಇರ್ಲೂಬಹುದು, ಒಬ್ರಿಬ್ರು ಇಲ್ಲ ನಡೆಸಿ ಅಂತ ಅಂದ್ಬಿಟ್ಟು ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅದ್ ಹೇಗೆ ನೀವು ಇದ್ ಮಾಡ್ತೀರಾ, ಕಡೆಗಣಿಸ್ತೀರಾ?
ಅದನ್ನು ಅಕ್ಸೆಪ್ಟ್ ಮಾಡಲ್ಲ, ಅಕ್ಸೆಪ್ಟ್ ಮಾಡಲ್ಲ ನಾವು ಯಾರೇ ಮಾಡಿದ್ರು ಕೂಡ.
ಮತ್ತೆ ನಿಮ್ಮ ನಿಯಮಾನುಸಾರವಾಗಿ ಏನಿರ್ಬೇಕು ಅದಿರ್ಬೇಕಲ್ವಾ?
ಹೌದು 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 ನಮ್ಮದು
ನಿಮ್ ನಿಯಮಗಳೇನಿದೆ ಅದನ್ನ ಪಾಲಿಸಲೇಬೇಕು ತಾನೆ ಕಾಲೇಜುಗಳು. ಯಾಕೆ ಪಾಲಿಸ್ತಾ ಇಲ್ಲ ಮತ್ತೆ?
ಹೌದೌದು. ಅದೇ ಅದನ್ನು ನಿರ್ದೇಶಕರ ಗಮನಕ್ಕೆ ತಂದಿದ್ದೀನಿ. ಖಂಡಿತ ನೀವು ಅವ್ರನ್ನ ಭೇಟಿ ಮಾಡಿರಿ ಒಂದ್ಸರಿ, ಏನು ಕ್ರಮ ತಗೊಂಡ್ರೆ ನೋಡೋಣ.
ಇನ್ನು ಇಲ್ಲ, ನಿಮ್ ನಿರ್ದೇಶಕರು ಇಲ್ಲ ಈಗ ಮೀಟಿಂಗು ಅಂತ ಹೇಳಿದ್ರು ಅವ್ರು. ಸುಮಾರು ನಾನು ತುಂಬಾ ಬಾರಿ ಬಂದೀನಿ, ಈಗ ಒಂದೇ ಸಲ ಮೀಟ್ ಮಾಡೋದವ್ರನ್ನ. ಅವ್ರು ಯಾವಾಗ್ಲೂ ಪಾಪ.
ಭೇಟಿ ಮಾಡಿರ್ತಾರೆ ನಮ್ಮ ಇವರು ಇವ್ರು ಇರ್ತಾರಲ್ಲ, ಪಿ ಎ ನಮ್ಮ ಲಿಖಿತ್ ಅಂತ ಇರ್ತಾರೆ.
ಹ್ಮ್ ಅಲ್ಲ, ಲಿಖಿತ್ ಅವ್ರನ್ನ ಮೀಟ್ ಮಾಡಿದೀವಿ.
ಲಿಖಿತ್ ಅವ್ರನ್ನ ಭೇಟಿ ಮಾಡಿರಿ, ನಮಗೊಂದು ಡೇಟ್, ಅಪಾಯಿಂಟ್ಮೆಂಟ್ ಡೇಟ್ ಕೊಡ್ರಿ, ಟೈಮಿಂಗ್ಸ್ ಕೊಡ್ರಿ ಅಂದರೆ ಖಂಡಿತ ಕೊಡ್ತಾರೆ, ಹಾಗೇನಿಲ್ಲ. ಅದನ್ನು ಅಲ್ಲಿ ವಿಚಾರ ಮಾಡಿರಿ.
ಅಲ್ಲ, ಅದೇನು ಅಪಾಯಿಂಟ್ಮೆಂಟ್ ಏನಿಲ್ಲ ಸರ್, ಮೂರು ಗಂಟೆಯಿಂದ ಐದು ಗಂಟೆ ನೀವು ಇರಲೇಬೇಕು
ಅಲ್ಲ ಅಲ್ಲಿ ಇರ್ತದೆ.
ಸಾರ್ವಜನಿಕರ ಇದಕ್ಕೆ.
ಆಯಿತು, ನಮ್ಮದು ಕೂಡ ಕೆಲಸ ಇರ್ತದೆ, ನಿಮ್ಗೆ ಗೊತ್ತಿರ್ತದಲ್ಲ. ನನಗೆ ನಾಳೆ ರಿಸಲ್ಟ್ ಫಸ್ಟ್ ಪಿ ಯು ಸಿ ಸಪ್ಲಿಮೆಂಟ್ರಿದು ನಮ್ಮರೆಲ್ಲ ಎಂಟ್ರಿ ಮಾಡ್ತಾರೆ, ಅಲ್ಲೇ ಇದ್ದೆ ನಾನು ಇಷ್ಟೋ ತನಕ.
ಹ್ಮ್
ಅಲ್ಲೆಲ್ಲ ಇದ್ದಾರೆ ಇನ್ನೂ ಕೂಡ. ಸಪ್ಲಿಮೆಂಟ್ರಿ ಪರೀಕ್ಷೆದ್ದು ರಿಸಲ್ಟ್ ಅಪ್ರೂವ್ ಮಾಡಬೇಕು, ಹಾಗಾಗಿ ನಮ್ಮ ಟೈಮಿಂಗ್ಸ್ ಇರ್ತದೆ.
ಹ್ಮ್
ಖಂಡಿತ ನಿಮಗೆ ನಮ್ಮ ಸಹಕಾರ ಇರ್ತದೆ.
ಅಲ್ಲ, ಈಗ ಕೆ ಆರ್ ಎಸ್ ಪಕ್ಷ ನಿಮ್ ಸಹಯೋಗದಲ್ಲಿ, ಕೆ ಆರ್ ಎಸ್ ಪಕ್ಷ ನಿಮ್ ಜೊತೆಗೆ.
ಆಯಿತು ಮಾಡಿ, ನಾವು ನಿಮ್ಮ ಜೊತೆಗಿರ್ತೀವಿ, ನೀವು ನಮ್ಮ ಜೊತೆಗಿರಿ.
ಆ
ಏನು ಸರ್ಕಾರ ನಿಯಮಗಳಿದ್ದಾವೆ ಅವುಗಳನ್ನ ನಾವು ಖಂಡಿತ ಜಾರಿ ಮಾಡೋಣ.
ನಾನು ಹೇಳೋದು
ಮಕ್ಕಳಿಗೆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ನಾವು ನೀವೇ ಕೆಲಸ ಮಾಡೋಣ.
ಅಲ್ಲ, ಕೆ ಆರ್ ಎಸ್ ಪಕ್ಷ ಬೇಕಾದ್ರೆ ನಿಮ್ ಸಹಾಯಕ್ಕೆ ನಿಂತ್ಕೊಳ್ಳುತ್ತೆ. ನಿಮ್ ನಮ್ಗೆ ಯಾವುದೇ ಹಣ ಬೇಡ, ಆದ್ರೆ ನಾವು ನಿಮ್ ಜೊತೆಗೆ ನೀವು ಹೋಗುವಾಗ, ನೀವೇನು ಕಾಲೇಜ್ ವಿಸಿಟ್ಗೆ ಹೋಗೋದಾದ್ರೆ ನಾವು ನಿಮ್ ಜೊತೆ ಬರ್ತೀವಿ, ಅಥವಾ ನಾವು ನಿಮ್ಗೆ ನಮ್ ಜೊತೆಲೆ ಕರ್ಕೊಂಡೋಗಿ ಯಾವೆಲ್ಲ ಕಾಲೇಜ್ಗಳು ತೆರೆದಿದೆ ತೋರಿಸ್ಕೊಡ್ತೀವಿ, ಅಥವಾ ನಾವು ಲೈವ್ ಮಾಡ್ತೀವಿ, ಇದೆಲ್ಲ ಮಾಡ್ಬೋದು.
ಆಯ್ತು
ದಯಮಾಡಿ ನಾವೇನು
ಆಯಿತು, ನನಗೆ ನೀವೇನು ಇದು ಮಾಡ್ತೀರ ಅದು ಫೋಟೋಸ್ ಕಳಿಸ್ಕೊಟ್ರೆ ನಾನು ಮತ್ತೆ ಕೊಟ್ಟಂಥ ಕಾಲೇಜ್ಗಳು ಮತ್ತೂ ಕೂಡ ಏನೋ ನಡೀತಿದ್ವು ಅಂದರೆ ಖಂಡಿತ ಎರಡನೇ ಬಾರಿ ನಾವು ವಿಚಾರ ಮಾಡೋಣ.
ನಾವು ಕೊಡೋದ್ರ ಮೇಲೆ ಪಾರದರ್ಶಕ ಮತ್ತು ಪ್ರಾಮಾಣಿಕ ಇದನ್ನ ನೀವು ಕ್ರಮ ಜರುಗಿಸಿಲ್ಲ ಅಂತಂದ್ರೆ ನಾವು ಇಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಸರ್.
ಹೌದು,
ಹಾ, ಆಯ್ತು, ನಮಸ್ಕಾರ, thank you sir.
okay, thank you thank you thank you. ನಿಮ್ಮ ಹೆಸರು Rajashekhar Raghunandan.
Raghunandan Raghunandan sir. ಹಾಂ ಹಾಂ thank you.
Okay, thank you. Mohammed.
ಹಂಗೆ ಹೇಳಿ.
ಸ್ನೇಹಿತರೆ ನಮಸ್ಕಾರ. ಇಷ್ಟೊತ್ತು ನೋಡಿದ್ರಿ, ನಾವು ಇಲ್ಲಿ ಉಪನಿರ್ದೇಶಕ ಕಚೇರಿ ಪೂರ್ವ ವಿಭಾಗ ಇದರಲ್ಲಿ ಇದ್ವಿ. ಈಗಾಗಲೇ ನಾವು ಇವರ ಜಾಯಿಂಟ್ ಡೈರೆಕ್ಟರ್ ಹತ್ರ ಮಾತಾಡಿದ್ವಿ, ಬಟ್ ಅದನ್ನ ಲೈವ್ ಮಾಡ್ಲಿಕ್ಕೆ ಆಗಲಿಲ್ಲ. ನಾವು ಬೇಡ ಅನ್ನೋ ಕಾರಣಕ್ಕೆ ನಾವೇ ಒಂದಿಷ್ಟು ಮಾತಾಡೋಣ ಅವ್ರ ಹತ್ರ, ಇದನ್ನ ಇದಾಗಬೇಕು, ಸೌಜನ್ಯಯುತವಾಗಿರಲಿ ಅನ್ನೋ ಕಾರಣಕ್ಕೆ ನಾವು ಮಾಡಲಿಲ್ಲ, ರಾಜ್ಯ ಇದು ಆದ್ರಿಂದ. ಬಟ್ ಇವ್ರ ಹತ್ರ ಡಿ ಡಿ ಪಿ ಅವ್ರ ಹತ್ರ ಇವ್ರ ಇವ್ರ ಬಗ್ಗೆ ಒಂದಿಷ್ಟು ಕಂಪ್ಲೇಂಟ್ ಬಂತು. ಸ್ವತಃ ಇವರೇ ಹೋಗಿ ಕಾಲೇಜ್ಗಳಿಗೆ ಹೋಗಿ ನೀವು ಪೇರೆಂಟ್ಸ್ಗಳ ಹತ್ರ ಈ ಥರ ಒಂದು ಲೆಟರ್ ತೊಗೊಳ್ಳಿ, ಈ ಥರದ್ದು ಇದು ಮಾಡಿ, ನಾವು ಆವಾಗ ನಡೆಸೋದಕ್ಕೊಂದು ಅವಕಾಶ ಇರುತ್ತೆ, ಅಥವಾ ಅದನ್ನ ಹಿಂಗೆ ಇದು ಮಾಡೋದಕ್ಕಾಗಲ್ಲ, ನಿಮ್ಮ ಮೇಲೆ ಕ್ರಮ ಜರುಗಿಸೋಕ್ಕಾಗಲ್ಲ, ಈ ಥರದ್ದು ಇವರೇ ಹೋಗ್ಬಿಟ್ಟು ಸಜೆಷನ್ ಕೊಟ್ಟು ಬಂದರು ಅಂತ ಅಂದ್ಬಿಟ್ಟು. ಆದರೆ ಒಂದು ಯಾವ ಕಾಲೇಜುಗಳು ಕ್ಲೋಸ್ ಆಗಿಲ್ಲ ಇವತ್ತು. ಎಲ್ಲ ಕಾಲೇಜುಗಳು ಒಳಗೊಳಗೆ ಆಲ್ರೆಡಿ ಅಡ್ಮಿಷನ್ ಮಾಡಿಕೊಂಡು ನಿಮಗೆಲ್ಲ ಗೊತ್ತಿರುತ್ತೆ, ನೋಡ್ತಾರೆ ಜನಗಳಿಗೆ ಒಂದಿಷ್ಟು ಜನಕ್ಕೆ ನಿಮ್ಮ ಮನೆ ಯಾರಾದರೂ ಪಿ ಯು ಸಿ ಆ ಥರ ಓದ್ತಾ ಇದ್ದಾರೆ ಅಕ್ಕಪಕ್ಕದ ಮನೆಯಲ್ಲಿ ಇದೆಲ್ಲ ಗೊತ್ತಿರುತ್ತೆ. ಈಗಲೂ ಮಕ್ಕಳು ಹೋಗ್ತಾ ಇರ್ತವೆ. ಯಾ ನಾನು ಹೇಳ್ದಂಗೆ ಈಗಾಗಲೇ ಮುಂಚೆ ಹೇಳಿದ್ದೆ, ಇದೆಲ್ಲ ನಿರಂತರವಾಗಿ ಅಂದರೆ ಹಿಂದೆಯಿಂದನೂ ಬಂದಂಥ ಒಂದಿಷ್ಟು ಪದ್ಧತಿಗಳು, ಮಕ್ಕಳ ಒಂದು ಮನೋವಿಕಾಸವಿರ್ಬೋದು, ಒಟ್ಟಾರೆ ಅಂದರೆ ಸರ್ವಾಂಗೀಣ ಏನು ಹೇಳ್ತೀವಿ ಬೆಳವಣಿಗೆಗೆ ಪೂರಕವಾಗಿ ಅದನ್ನು ಅದಕ್ಕೆ ತಕ್ಕನಾಗಿ ಒಂದಿಷ್ಟು ಈ ಇದು ಶೈಕ್ಷಣಿಕ ಯಾವಾಗ್ಲೂ ಓದು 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 ಅಂತಿರೋ ಮಧ್ಯದಲ್ಲಿ ಒಂದು ಎರಡು ತಿಂಗಳು ಇದರ ಒಂದಿಷ್ಟು ಬೇಸಿಗೆ ರಜೆಗಳನ್ನು ಇನ್ನೊಂದನ್ನ ಕೊಟ್ಟು ಮಕ್ಕಳಿಗೆ ಒಂದಿಷ್ಟು ವಿಶ್ರಾಂತಿ ಅಥವಾ ಬೇರೆ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಸರ್ಕಾರದ ನಿಯಮಗಳು ಅದಕ್ಕೆ ಪೂರಕವಾಗಿದ್ದಾವೆ. ಆದರೆ ಇವರೇನು ಇದಕ್ಕೆ ನೇಮಿಸಲಾದಂಥ ಇವರು ಉಪನಿರ್ದೇಶಕರು ಯಾರು ಇದ್ರು ಇವರು ಓಕೆ, ಒಬ್ಬ ಇವ್ರ್ಯಾರೋ ಇವರು. ಈ ನನಗೆ ಬಂದಂಥ ವಿಚಾರ ಇನ್ನೊಂದು ಮಿರಿಂಡಾ ಕಾಲೇಜ್ ಅಂತ ಅಂದ್ಬಿಟ್ಟು, ಅದು ಎಚ್ ಎಲ್ ಇರೋದು. ಅವ್ರು ಹೇಳ್ತಾರೆ ಸೌತ್ ಡಿ ಡಿ ಪಿಗೆ ಬರುತ್ತೆ, ಡಿ ಡಿ ಪಿ ಯುಗೆ ಬರುತ್ತೆ ಅದು ಅಂತ ಅಂದ್ಬಿಟ್ಟು. ಆ ವ್ಯಕ್ತಿ ಇವತ್ತವರೆಗೂ ನಾನೊಂದು ಹತ್ತು ಹದಿನೈದು ಸಲ ಕಾಲ್ ಮಾಡಿದ್ದೀನಿ, ಇವತ್ತವರೆಗೂ ಪಿಕ್ ಮಾಡ್ತಾ ಇಲ್ಲ ಅವರು. ಸೊ ನಾವು ಹೋದ್ವಿ ಯಾವುದೋ ಕಾರಣಕ್ಕೆ, ನೆನ್ನೆ ಅಲ್ಲಿ ಅಲ್ಲಿಗೆ ಹೋಗ್ಲಿಕ್ಕಾಗಲಿಲ್ಲ, ಅದ್ರ ಹತ್ರ ಹೋಗಿ ಬೇರೆ ಕಾರಣಕ್ಕೆ ಏನೋ ಬಂದ್ವಿ, ವಾಪಸ್ ಆಗ್ಬೇಕಾಯ್ತು. ಅಲ್ಲಿ ಹೋಗ್ತಾ ಇದೀವಿ, ಅವರು ಅಂದರೆ ಹೋಗ್ತೀವಿ ನಾಳೆ ಅವ್ರನ್ನ ಮೀಟ್ ಮಾಡ್ತೀವಿ. ಆ ವ್ಯಕ್ತಿ ಇಲ್ಲಿವರೆಗೂ ಫೋನ್ ಪಿಕ್ ಮಾಡಿಲ್ಲ. ಮತ್ತು ಅವರು ಬೇರೆ ನಮ್ಗೆ ಬಂದಿರೋ ಕಂಪ್ಲೇಂಟ್ ಪ್ರಕಾರ ಬೇರೆ ಬೇರೆ ಕಾಲೇಜುಗಳಲ್ಲಿ ಹತ್ತು ಲಕ್ಷ ಬೇರೆ ಜಾ ಹೆಚ್ಚಿನ ಅದಕ್ಕಿಂತ ಹೆಚ್ಚಿನ ಹಣವನ್ನು ತಗೊಂಡಿದ್ದಾರೆ, ದೂರುಗಳು ಬಂದಿರೋದು. ಅದಾದಮೇಲೆ ಯಾರು ವಿದ್ಯಾರ್ಥಿಗಳು ಈ ಥರ ನಮಗೆ ಸ್ಟ್ರೆಸ್ ಆಗ್ತದೆ, ಈ ಥರ ಪ್ರಾಬ್ಲಮ್ ಆಗ್ತದೆ ಅಂತ ಇದನ್ನ ವಿದ್ಯಾರ್ಥಿಗಳು ಮತ್ತು ಟೀಚರ್ಸು ಲೆಕ್ಚರರ್ಸು ಮೇಲ್ ಮಾಡಿದ್ರೆ ಆ ಸ್ವತಃ ಆ ಮೇಲನ್ನ ಸ್ಕ್ರೀನ್ಶಾಟ್ ಹೊಡೆದು ಪ್ರಿನ್ಸಿಪಾಲ್ಗೆ ಕಳಿಸಿ ಅವರಿಂದ ಧಮಕಿ ಹಾಕಿ ಅಥವಾ ಉದ್ಯೋಗದಿಂದ ತೆಗೆದಾಕೋದು ಇನ್ನೊಂದರದ್ದು ಮಾತ್ರ ಮಾಡಿ ಜನರು ಅಂದರೆ ಇವ್ರನ್ನ ಪ್ರಶ್ನೆನೇ ಕೇಳಬಾರ್ದು, ಇವ್ರನ್ನ ಯಾರು ಇದು ಮಾಡಬಾರ್ದು ಅನ್ನೋ ಥರ ಭಯವನ್ನು ಹುಟ್ಟಾಕ್ತಾ ಇರೋದು, ಈ ಥರದ್ದೆಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ಸೊ ಇದ್ರ ವಿರುದ್ಧ ಎಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಥರ ಆಗಬಾರ್ದು, ಇದೆಲ್ಲ ಸರ್ಕಾರ ನಿಯಮಗಳೇನಿದೆ ಆ ಥರದ ಆ ಥರ ನಡಿಬೇಕು ಅನ್ನೋ ಕಾರಣಕ್ಕೆ ನಾವೆಲ್ಲ ಒಂದಿಷ್ಟು ಹೋರಾಟಗಳನ್ನು ಮಾಡಿದ್ವಿ. ಇವ್ರಿಗೂ ಹೇಳಿದ್ವಿ, ಈಗ ನಾವೆಲ್ಲ ಯಾವುದೆಲ್ಲ ಕಾಲೇಜ್ ಓಪನ್ ಆಗಿದೆ ಅದನ್ನು ಲೀಸ್ಟ್ ಕೊಡ್ತೀವಿ, ಅದ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಆಗಲಿಲ್ಲ ಅಂದರೆ ಸ್ವತಃ ನಾವೇ ನಿಮ್ಮ ಜೊತೆಗೆ ಬರ್ತೀವಿ, ನಿಮ್ಮ ಸಹಯೋಗದಲ್ಲಿ, ನಮ್ಮ ಅಂದರೆ ಪಕ್ಷದ ಸಹಯೋಗ, ನಿಮ್ಮ ಸಹಯೋಗದಲ್ಲಿ ಒಟ್ಟಾರೆ ಕೆಲಸ ಮಾಡೋಣ. ಮಕ್ಕಳಿಗೆ ಒಂದಿಷ್ಟು, ಯಾಕೆಂದರೆ ಆಲ್ರೆಡಿ ನೋಡಿ ಎರಡು ತಿಂಗಳಿಂದ ನಾವು ಕಂಪ್ಲೇಂಟ್ ಕೊಡ್ತಾ ಬರ್ತಾ ಇದೀವಿ, ಈ ಪ್ರೊಸೆಸ್ಸಲ್ಲೇ ಎರಡು ತಿಂಗಳಾಗೋಯ್ತು. ನಾವು ಏಪ್ರಿಲ್ ಒಂಬತ್ತನೇ ತಾರೀಕು ಕೊಟ್ಟಿರುವಂಥ ಕಂಪ್ಲೇಂಟು ಏಪ್ರಿಲ್ ಆಯಿತು, ಮೇ, ಇನ್ನೇನು ಜೂನು ಎರಡನೇ ತಾರೀಕು ತನಕ ರಜೆ ಇರೋದು, ಮುಗಿದೋಗುತ್ತೆ. ಇವ್ರು ಪ್ರೊಸೆಸಿಂಗಲ್ಲೇ ಅಲ್ಲಿ ಕಳಿಸಿದೀವಿ, ಆ ನಿರ್ದೇಶಕರು ಕಳಿಸಿ, ನಿರ್ದೇಶಕರು ಇಲ್ಲೇ ಈ ಸೆಕೆಂಡ್ ಇದು ಪಕ್ಕದ ಬಿಲ್ಡಿಂಗಲ್ಲಿ ನಿರ್ದೇಶಕರು ಇರೋದು, ಇಲ್ಲಿ ಕಳ್ಸೋದಕ್ಕೆ ಸುಮಾರು ಹದಿನೈದು ದಿನ ಸಮಯ ತಗೊಂಡಿದ್ದಾರೆ. ಇಲ್ಲಿಗೆ ನಮ್ಗೆ ಕೊಟ್ಟಂತ ದೂರನ್ನ ಇಲ್ಲಿಗೆ ಕಳಿಸ್ಲಿಕ್ಕೆ ಹದಿನೈದು ದಿನ ಸಮಯ ತಗೊಂಡಿದ್ದಾರೆ. ಇನ್ನು ಇವರು ಅಲ್ಲಿಗೆ ಇನ್ನೂ ಕೊಟ್ಟಿಲ್ಲ, ಮುಗ್ದೋಯ್ತು ಎರಡು ತಿಂಗಳು, ಇನ್ನು ಏಳು ದಿನ ಇದೆ, ಅಲ್ಲ ಇನ್ನೊಂದು ಎಂಟು ಒಂಬತ್ತು ದಿನ ಇದೆ ಅಷ್ಟೇ. ಮಕ್ಳೇನಾಗಬೇಕು? ಮಕ್ಕಳಿಗೆ ಒಂದು ದಿನನೂ ಬಿಡುವಿಲ್ಲದೆ ಪೂರ್ತಿ ಯಾಕೆ ಯಾಕೆ ಒಂದು ಸುಮಾರು ಏನು ಅಂದ್ರೆ ಒಂದನೇ ಕ್ಲಾಸಿಂದ second P U, degree, double degree ಈ ಥರ ಹೋಗ್ತಾ ಇರುತ್ತೆ. ಇವ್ರು ರಜನೆ ಕೊಟ್ಟಿಲ್ಲ, ಇದೇ ಮಾಡಿಲ್ಲ, ಈ ಥರ ಮಾಡಿದ್ರೆ ಮಕ್ಕಳ ಬೇರೆ ಬೇರೆ ಇದಕ್ಕೆ ಹೇಗೆ ಅವ್ರು ತೊಡ್ಕೊಳ್ಳೋಕೆ ಸಾಧ್ಯ? ಮತ್ತು ಇವತ್ತು ಮೌಲ್ಯ ಓದುಗಳು ಇದ್ರ ಇವತ್ತಿನ ಓದಿನಲ್ಲಿ ಶಿಕ್ಷಣದಲ್ಲಿ ಮೌಲ್ಯಗಳೇನಾದ್ರು ಇದೆಯಾ? ಇಲ್ಲ ಬೇರೆ ಬೇರೆ ಥರದ್ದೇನೋ ಕಲಿಸಿದಾರಾ? ಯಾವುದೋ ಪುಸ್ತಕದಲ್ಲಿ ಅದನ್ನೇ ಹೇಳ್ತಾರೆ, ಅದನ್ನೇ ಇದು ಮಾಡ್ತಾರೆ, ನಡೀರಪ್ಪ ಅಂತಾರೆ. ಅದಕ್ಕೇನೆ ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡಿ ಅವ್ರನ್ನ ಪೂರ್ತಿ ಒಂಥರ ಬೇರೆ ಕಡೆಗೆ ಅವ್ರ ಗಮನನೇ ಹರಿಸ್ಬಾರ್ದು ಅನ್ನೋ ರೀತಿಲಿ ಒಂದು ರೀತಿ ಅವ್ರನ್ನ ಪುಸ್ತಕದ ಬದನೆ ಹುಳುಗಳಾಗೋ ಇನ್ನೊಂದೇನಾಗೋ ಮಾಡೋ ಒಂದು ಇದು ನಡೀತಾ ಇದೆ. ಹಂಗಾಗಿ ಅದೆಲ್ಲ ಸರಿಯಾಗಬೇಕು. ಮಕ್ಕಳಿಗೆ ಅವ್ರಿಗೇನು ಒಂದಿಷ್ಟು ಎರಡು ತಿಂಗಳು ರಜಾ ಸಿಗಬೇಕು, ಅದು ಸಿಗಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತಾ, ನಾಳೆ ಇವ್ರಿಗೇನು ಈಗಲೇ ಆದರೆ ಈಗಲೇ ಅಥವಾ ನಾಳೆ ಯಾವುದೆಲ್ಲ ಕಾಲೇಜ್ ಇವ್ರ ಪರಿಧಿಲಿ ಓಪನ್ ಆಗಿದೆ ಅದನ್ನು ಕ್ಲೋಸ್ ಮಾಡಿಸೋ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದನ್ನು ಈ ಲೈವ್ನ ಎಂಡ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಗೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟು ಅಥವಾ ಈ ಕಡೆ ನಮ್ಮ ಪಶ್ಚಿಮದ ಜಿಲ್ಲಾಧ್ಯಕ್ಷರಾಗಿರುವಂಥ ಅಮಿತ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಇಲ್ಲಿ ತಾಲೂಕು ರಾಜನಗರ ಪ್ರಧಾನ ಕಾರ್ಯದರ್ಶಿಗಳಂತ ದೇವರಾಜ್ ಅವರಿದ್ದಾರೆ. ಮತ್ತು ನಮ್ಮ ಯುವ ಘಟಕದ ಉಪಾಧ್ಯಕ್ಷ ಕಾರ್ಯದರ್ಶಿ ವೆಂಕಟೇಶು, ನಮ್ಮ ಕೋಲಾರದ ಕಾರ್ಯಕರ್ತರು ನಮ್ಮ ವೆಂಕಟರಾಮಪ್ಪ ಅವರು ಇದ್ದಾರೆ. ಸೊ ಹಂಗಾಗಿ ಇವತ್ತು ಸಾಮಾನ್ಯವಾಗಿ ಇದು ಮನವಿ ಅಥವಾ ಅವ್ರನ್ನ ಎಚ್ಚರಿಸೋದಕ್ಕೆ ಬಂದಿರೋ ಕಾರಣಕ್ಕಾಗಿ ನಾವು ಇಷ್ಟು ಜನ ಬಂದ್ವಿ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಇದು ಉಗ್ರವಾಗಿ ಅಥವಾ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಸೀರಿಯಸ್ ಆಗಿ ತೊಗೊಬೇಕು ಅಂತ ಇದು ಮಾಡ್ತಾ ಇದೀವಿ. ಹಂಗಾಗಿ ಯಾಕೆಂದರೆ ಮಕ್ಕಳದ್ದು ಇದು ತುಂಬ ಸೆನ್ಸಿಟಿವ್ ವಿಷಯ, ಇದು ಸಾಮಾನ್ಯ ವಿಷಯ ಅಲ್ಲ. ಆ ಕಾರಣಕ್ಕೆ ಈ ಲೈವ್ನ ಇಲ್ಲಿ ಎಂಡ್ ಮಾಡ್ತಾ ನಮ್ಮ ಮುಂದೆ ಏನಾಗುತ್ತೆ ಅದನ್ನ ನಾವು ಮಾಡೋಣ ಅಂತ ಹೇಳ್ತಾ ಈ ಲೈವ್ ಎಂಡ್ ಮಾಡ್ತೀವಿ. ನಮಸ್ಕಾರ.